ಹಾಯ್ ಫ್ರೆಂಡ್ಸ್, ಇವತ್ತು ನಡೆದ ಇತಿಹಾಸ ಎಕ್ಸಾಮ್ನ ಕೀ ಆನ್ಸರ್ಗಳನ್ನು ನೋಡೋಣ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ, ಇಲ್ಲಿ ನಾವು ಮೊದಲನೇ ಕೀ ಆನ್ಸರ್ ನೋಡೋಣ. ಏನಂದರೆ ನಾಣ್ಯಶಾಸ್ತ್ರ ಎಂದರೆ ಅಂತ ಕೇಳಿದ್ರೆ ಫಸ್ಟ್ನೇದು ಎಮ್ ಸಿ ಕ್ಯೂನಲ್ಲಿ ನಾಣ್ಯಶಾಸ್ತ್ರ ಎಂದರೆ ಏನು ಅಂದರೆ ನಾಣ್ಯಗಳ ಅಧ್ಯಯನ. ಅದಾಗ ನಾ ಎರಡನೇ ಕ್ವಶನ್ ಏನಂದ್ರೆ ಸಿಂಧು ಜನರ ಪ್ರಧಾನ ದೇವತೆ. ಸಿಂಧು ಜನರ ಪ್ರಧಾನ ದೇವತೆ ಮಾತೃದೇವತೆ. ಅಲ್ಲಿ ಯಾವ ಆನ್ಸರ್ ಆತಂದರೆ ಸಿ ಆನ್ಸರ್ ಆತು. ಇನ್ನು ಶಿವಾಜಿ ಕಿರೀಟಧಾರಣೆ ವರ್ಷ. ಶಿವಾಜಿ ಕಿರೀಟಧಾರಣೆ ವರ್ಷ ಯಾವುದಾತಂದರೆ ಬಿ ಆನ್ಸರ್, ಸಾಮಾನ್ಯ ಶಕ ಹದಿನಾರು ನೂರ ಎಪ್ಪತ್ನಾಲ್ಕು. ವೇದಗಳಿಗೆ ಹಿಂದಿರುಗಿ ಎಂಬ ಎಂಬುದು ಇವರ ಪ್ರಸಿದ್ಧ ಕರೆ. ಯಾವುದಂದ್ರೆ ಆನ್ಸರ್ ಯಾವುದಾತಂದರೆ ಡಿ ಆನ್ಸರ್, ಸ್ವಾಮಿ ದಯಾನಂದ ಸರಸ್ವತಿ. ಸರಿಯಾದ ಹೇಳಿಕೆ ಗುರುತಿಸಿ. ನಾವು ಸರಿಯಾದ ಹೇಳಿ ಹೇಳಿಕೆಯನ್ನು ಗುರುತಿಸಬೇಕಂದ್ರೆ ಫಸ್ಟಿಗೆ ನಾವು ಇಷ್ಟು ಆನ್ಸರ್ ನೋಡಿರ್ಬೇಕು. ಅದರಲ್ಲಿ ಯಾವುದಾತಂದರೆ ಎ ಆನ್ಸರ್ ಆಗುತ್ತಾ. ಇನ್ನು ನೆಕ್ಸ್ಟ್ ಎರಡನೇ ವಿಭಾಗದಲ್ಲಿ ಆ, ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಿಗೆ ಸರಿಯಾದ ಆರಿಸಿ ಬಿಟ್ಟ ಸ್ಥಳ ಬರೀರಿ. ಅಂದರೆ ಇಲ್ಲಿ ಬಿಟ್ಟ ಸ್ಥಳ ಬರಿಬೇಕಾಗ್ತದೆ. ಆ, ಕ್ಷೇತ್ರ ಎಂದರೇನು? ಕ್ಷೇತ್ರ ಎಂದರೇನು? ಇದರಲ್ಲಿ ಯಾವ್ದು ಆನ್ಸರ್ ಆತಂದರೆ ಉಳುಮೆ ಭೂಮಿ ಆಗ್ತದ ಆನ್ಸರ್. ಇನ್ನು ಡ್ಯಾಶ್ ಕನಿಷ್ಕನ ರಾಜಧಾನಿಯಾಗಿತ್ತು. ಯಾವ್ದಾತ ಆನ್ಸರ್ ಅಂದರೆ ಪುರುಷ ಪುರುಷಪುರ. ಎಲ್ಲಿದೆ ಆನ್ಸರ್ ಅಂದರೆ ಪುರುಷಪುರ ಇಲ್ಲಿದೆ ನೋಡಿ. ಇನ್ನು ನೆಕ್ಸ್ಟ್ ಎಂಟನೇ ಕ್ವಶನ್, ಅಕ್ ಅಕ್ಬರ್ ಸ್ಥಾಪಿಸಿದ ಹೊಸ ದೇ ಧರ್ಮ ಯಾವುದು? ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ಯಾವುದು ಅಂದರೆ ದೀನ್ ಇ ಇಲಾಹಿ. ಇಲ್ಲ ಆನ್ಸರ್ ಎಲ್ಲಿದೆ ಅಂದರೆ ದೀನ್ ಇ ಇಲಾಹಿ ಲಾಸ್ಟ್ನೇದು ಇದೆ ನೋಡಿ. ಇನ್ನು ನೆಕ್ಸ್ಟ್ ಒಂಬತ್ತನೇ ಕ್ವಶನ್, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೊಳಿಸಿದ ಬ್ರಿಟಿಷ್ ಗವರ್ನರ್ ಜನರಲ್ ಯಾವುದು ಅಂದರೆ ಲಾರ್ಡ್ ವೆಲೆಸ್ಲಿ. ಇನ್ನು ನೆಕ್ಸ್ಟ್ ಹತ್ತನೇ ಕ್ವಶನ್, ಸಂಪತ್ತಿನ ಸೋರಿಕೆ ಸಿದ್ಧಾಂತ ಪ್ರತಿಪಾದಿಸಿದವರು ಯಾರಂದರೆ ದಾದಾಬಾಯಿ ನವರೋಜಿ. ಇನ್ನು ಮೂರನೇ ಭಾಗದಲ್ಲಿ ಆ, ಕೆಳಗಿನವುಗಳನ್ನು ಹೊಂದಿಸಿ ಬರೀರಿ ಅಂದರೆ ಕ್ವಶ ಹೊಂದಿಸಿ ಬರೀರಿ ಆನ್ಸರ್ ಇದೆ ಇಲ್ಲಿ, ಹೊಂದಿಸಿ ಬರಿಬೇಕಾಗಿರ್ತದೆ. ಎ ಟಾ ಟಾಲೇಮ ಟಾಲೇಮಿ ಏನಾತಂದರೆ I B answer ಯಾವುದಂದ್ರೆ ಜಿಯಾಗ್ರಫಿ ಆಗ್ತದೆ. ಇನ್ನು ನೆಕ್ಸ್ಟ್ ಬಿ ಶ್ರೀ ವಿಜಯ ಏನಾತ ಆನ್ಸರ್ ಅಂದರೆ ಕವಿರಾಜ ಮಾರ್ಗ ಆಗ್ತದ. ಇನ್ನು ನೆಕ್ಸ್ಟ್ ಸಿ ರಾಮದಾಸ್ ಇವರ ಆನ್ಸರ್ ಏನಾಗ್ತದೆ ಅಂದರೆ ಮೊಘಲರ ಕಾಲದ ಪ್ರಸಿದ್ಧ ಸಂಗೀತಗಾರ ಆಗ್ತದೆ. ಇನ್ನು ನೆಕ್ಸ್ಟ್ ಎರಡನೇ ಇಬ್ರಾಹಿಂ ಆದಿಲ್ ಶಾ ಇದರ ಆನ್ಸರ್ ಏನಾಗ್ತದೆ ಅಂದರೆ ಒಂದನೇ ಆನ್ಸರ್ ಜಗದ್ಗುರು ಬಾದ್ಶಾ ಆಗ್ತದೆ. ಇನ್ನು ಈ ಟಿಪ್ಪು ಸುಲ್ತಾನ್ ಅವ್ರದ್ದು ಏನಾಗ್ತಂದರೆ ಮೈಸೂರು ಹುಲಿ ಆಗ್ತದೆ. ಇನ್ನು ನೆಕ್ಸ್ಟ್ ನಾವು ಬರೋದಾದರೆ I V ಭಾಗದಲ್ಲಿ ಒಂದು ಒನ್ ಮಾರ್ಕ್ಸಿನ ಕ್ವಶನ್, ಒಂದು ಒಂದು ವರ್ಡ್ನಾಗ ಆನ್ಸರ್ ಮಾಡುವಂಥದ್ದು ಏನಂದ್ರೆ ಮೌರ್ಯ ರಾಜ್ಯದ ರಾಜ ಲಾಂಛನ ಯಾವುದು? ಪಾಟಲಿಪುತ್ರ. ಇನ್ನು ಕುಡ ಕುಡವೈಲಿ ಎಂದರೇನು? ಇದು ಹಂಗಂದ್ರೆ ಅದೃಷ್ಟ ಪದ್ಧತಿ. ಸಿಕ್ಕರ್ ಸಿಕ್ಕರ ಪ್ರಸಿದ್ಧ ಗ್ರಂಥ ಯಾವ್ದು ಕೇಳ್ಯಾರ? ಆ, ಗುರುಗ್ರಂಥ ಸಾಹೇಬ. ಆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಬ್ರಿಟಿಷರ ವಿರುದ್ಧ ಏಕೆ ದಂಗೆ ಎದ್ದಳು? ಇದು ಆನ್ಸರ್ ಏನಾಗ್ತಂದ್ರೆ ಬ್ರಿಟಿಷರ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದಿದ್ದರಿಂದ. ಆ, ಕರ್ನಾಟಕ ಕೇಸರಿ ಎಂದು ಪ್ರಸಿದ್ಧ ಪ್ರಸಿದ್ಧರಾದವರು ಯಾರು? ಕರ್ನಾಟಕ ಕ- ಪ್ರಸಿದ್ಧರಾದವರು ಅಂದರೆ ಯಾರಂದರೆ ಗಂಗಾಧರರಾವ್ ದೇಶಪಾಂಡೆ ಅವರು. ಇನ್ನು ನೆಕ್ಸ್ಟ್ ನಾವು ಕಾಲಾನುಕ್ರಮ ನೋಡ್ತೀವಿ. ಇನ್ನು ಇವು ಲಾ ಇವು ಲಾಂಗ್ ಆನ್ಸರ್ ಏನಿವೆಲ್ಲ ನಾವು ನಿನ್ನೆ ಆ, ಒಂದಿಷ್ಟು ಕ್ವಶನ್ಗಳು ಕೊಟ್ಟಿದ್ದೆವು, ಅದರಲ್ಲಿ ಏಯ್ಟಿ ಪರ್ಸೆಂಟೇಜ್ ಬಂದಿವೆ. ನೋಡ್ಕೊಳ್ಳಿ ಒಂದ್ಸ ಇನ್ನೊಂದು ಸತಿ.
ಕಾಲಾನುಕ್ರಮ ನೋಡಬೇಕಾದ್ರೆ ಇಲ್ಲಿ ಕಾಲಾನುಕ್ರಮ ನೋಡ್ಬೇಕಾದ್ರೆ ನಾವು ಹೇಳ್ಬೇಕಂದ್ರೆ ಫಸ್ಟಿಗೆ ಯಾವುದು ನಾವು ಫಸ್ಟ್ ಆಗಿರ್ತದೆ ಅದನ್ನು ನೋಡ್ಕೊತ ಹೋಗ್ಬೇಕಾಗಿರ್ತದೆ. ಫಸ್ಟ್ನೇದು ನೋಡ್ರಿ, ಒಂದನೇ ಆನ್ಸರ್ ಯಾವ್ದು? ಒಂದನೇದು ಏನಂತಂದರೆ ಕಳಿಂಗ ಯುದ್ಧ, ಕಳಿಂಗ ಯುದ್ಧ ಆಗ್ತದೆ, ಕಳಿಂಗ ಯುದ್ಧ. ಇನ್ನು ನೆಕ್ಸ್ಟ್ ಎರಡನೇದು ಏನಂತಾರೆ ಮಾನ್ಯಖೇಟಕ್ಕೆ ಸುಲೈ ಸುಲೈಮನ ಭೇಟಿ. ಇನ್ನು ನೆಕ್ಸ್ಟ್ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದು ಮೂರನೇದಾಗ್ತದೆ. ಇನ್ನು ಫೋರ್ತ್ ಒನ್ ಒಂದನೇ ಪ ಪಾಣಿಪತ್ ಕದನ. ಇಷ್ಟು ಆನ್ಸರ. ಇನ್ನು ನಾವು ಹೇಳ್ಬೇಕಂದ್ರೆ ಲ ಇವು ಲಾಂಗ್ ಆನ್ಸರ್ಗಳನ್ನು ಇವು ಇವು ನಾವು ಕೊಟ್ಟಿವಿ ಫಸ್ಟಿಗೆ ನಿನ್ನೆನೇ ಕೊಟ್ಟಿವಿ. ಅದರಲ್ಲಿ ಏಯ್ಟಿ ಪರ್ಸೆಂಟ್ ಕ್ವಶನ್ ಬಿದ್ದೀವಿ. ನಾವು ಹೇಳೋದೇನೆಂದರೆ ಈ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.